ಎಲ್ಲ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ನೋಡೋಣ ಸಲಾರ್ ಪಾರ್ಟ್ 1 ಸೀಸ್ ಫೈರ್ನ ಎಷ್ಟು ಥಿಯೇಟ್ರಲ್ಲಿ ಫುಲ್ ಆಗಿದೆ, ಬುಕ್ ಆಗಿದೆ ಅಂತ ನೋಡೋಣ ಬನ್ನಿ. ಫಸ್ಟ್ ಬಂದ್ಬಿಟ್ಟು ನಮ್ಮ ಕನ್ನಡ ನೋಡೋಣ ಎಷ್ಟು ಏನು ಅಂತ. ನೋಡಿ, ಶುಕ್ರವಾರದಿಂದ ಗುರುವಾರದವರೆಗೂ ಬಿಟ್ಟಿದ್ದಾರೆ. ಗುರುವಾರ ಏನೋ ಅಷ್ಟು ಜನ ಇಲ್ಲ. ಶುಕ್ರವಾರ ಫಸ್ಟ್ನೇ ದಿನ ನೋಡೋಣ ಬನ್ನಿ. ಫಸ್ಟ್ನೇ ದಿನ ಬೇಜಾನ್ ಥಿಯೇಟ್ರುಗಳಿದ್ದಾವೆ ನೋಡಿ. ಇಲ್ಲಿ ನೀವು ಗ್ರೀನ್ ಕಲರ್ ಇರೋದು ಅವೈಲಬಲ್ ಅಂತ, ಆರೆಂಜ್ ಕಲರ್ ಇದ್ದರೆ ಇಲ್ಲಿದೆಯಲ್ಲ, ಇಲ್ಲಿ ನೋಡಿ ಆರೆಂಜ್ ಕಲರ್. ಈ ಆರೆಂಜ್ ಕಲರ್ ಏನಿದೆ ಅದು ಬಂದ್ಬಿಟ್ಟು ಫಿಲ್ಲಿಂಗ್ ಆಗ್ತಾ ಇದೆ ಅಂತ, ಇನ್ನೂ ಸ್ವಲ್ಪ ಗ್ಯಾಪ್ಗಳಿರ್ತವೆ ಅಂತ. ಗ್ರೀನ್ ಕಲರ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಅವೈಲಬಲ್, ಖಾಲಿ ಹೊಡಿತೈತೆ ಅಂತ ಇರಬೇಕು. ನೋಡಿ ಬೇಜಾನು ಸೀಟ್ಗಳಿದೆ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಆರೆಂಜ್ ಆದಮೇಲೆ ರೆಡ್. ರೆಡ್ ಇದ್ದರೆ ಫುಲ್ ಫಿಲ್ ಆಗಿಬಿಟ್ಟಿದೆ, ಎಲ್ಲೋ ಅಲ್ಲಿ ಸೀಟ್ಗಳಿರುತ್ತೆ ಅಷ್ಟೆ. ನೋಡಿ ಫುಲ್ ಫಿಲ್ ಆಗಿಬಿಟ್ಟೈತೆ. ಸೊ ಪ್ರಭಾಸ್ ಸಿನಿಮಾಗೆ ಬಂದ್ಬಿಟ್ಟು ಶುಕ್ರವಾರ ಆಲ್ಮೋಸ್ಟ್ ಆಲ್ ಎಲ್ಲ ಮೇನ್ ಥಿಯೇಟ್ರುಗಳೇನಿದೆ ಅದರಲ್ಲಿ ನೋಡೋಣ. ಮಿರಾಜ್ ಸಿನಿಮಾಸು ನೋಡಿ, ಗ್ರೀನ್ ಕಲರು ಫಿಲ್ಲಿಂಗ್ ಆಗ್ತಾಯಿದೆ. ಸ್ವಲ್ಪ ಅಲ್ಪ ಸ್ವಲ್ಪ ಜಾಗಗಳಿರುತ್ತೆ ಅಂತ, ಅಲ್ಪ ಸ್ವಲ್ಪ ಅಲ್ಲ ಫುಲ್ಲೇ ಇದೆ. ಓ ಅಂದರೆ ಖಾಲಿ ಗ್ರೀನ್ ಇದ್ದರೆ ಖಾಲಿ ಇದೆ ಅಂತ. PVR cinemas ಅವ್ರೇನು ಮಾಡಲಿಲ್ವಾ? Old Madras road, Orion Uptown ಅಂತೆ, ವೈಟ್ ಫೀಲ್ಡ್ ರೋಡು ನೋಡಿ ಹಿಂಗಿದೆ. ಆಲ್ಮೋಸ್ಟ್ ಅಲ್ಲಿ ಫಿಲ್ ಆಗ್ತಾಯಿದೆ. ಯಾರ್ಯಾರು ನೋಡಬೇಕು ನೋಡ್ಕೊಳ್ಳಿ. ಮೇಜರ್ಲಿ ಏನಪ್ಪ ಅಂತಂದರೆ ಸ್ಯಾಟರ್ಡೆ ಹೊತ್ತು ತುಂಬ ಜಾಸ್ತಿ, ಸ್ಯಾಟರ್ಡೆ ಸಂಡೇ ತುಂಬ ಜನ ಹೋಗ್ತಾರೆ ನೋಡೋದಕ್ಕೆ. ಸಂಡೇ ಅಂತೂ ದೊಂಬಿ ಅಂತ ಅನ್ಕೋತೀನಿ. ಸಂಡೇ ಬೇಜಾನು. ಇನ್ನು ಸಂಡೇ ಮಾರ್ನಿಂಗ್ ಮಿರಾಜ್ ಸಿನಿಮಾಸ್ ಅಂತ ಏನಿದೆ ಸುಂಕದಕಟ್ಟೆ ಹತ್ರ ನೋಡಿ, ಲೊಕೇಶನೇ ಬಂದ್ಬಿಡ್ತು ಸುಂಕದಕಟ್ಟೆ ಹತ್ರ. ಅದು ಆಲ್ಮೋಸ್ಟ್ ಖಾಲಿ ಇದೆ, ಹೋಗ್ಬೋದು. ಇಲ್ಲಿ ಮೇನ್ ಏನಪ್ಪ ಅಂತಂದರೆ ನೀವು ರೆಡ್ ಕಲರ್ನಲ್ಲಿ ನೋಡಿ, ಪ್ರಸನ್ನ ಡಿಜಿಟಲ್ ಏನೋ ಇದೆ. ಇದರಲ್ಲಿ ಏನಕ್ಕಪ್ಪ ಬೇಗ ಫಿಲ್ ಆಗೈತೆ ಅಂತಂದರೆ 150 200 ರೂಪಾಯಿ, 150 200 ರೂಪಾಯಿ ಇರುತ್ತೆ. ಅಷ್ಟರಲ್ಲೇ ಇರೋದ್ರಿಂದ ಬೇಗ ಬೇಗ ಫಿಲ್ಲಪ್ ಆಗಿದೆ. ಅದನ್ನು ಬಿಟ್ಬಿಟ್ಟು ನೀವು ನಾರ್ಮಲಿ ಗ್ರೀನ್ ಏನಕ್ಕಪ್ಪ ಇದೆ ಅಂತಂದರೆ ನೀವು ನೋಡ್ಬೋದು 700 ರೂಪಾಯಿ, 700 ರೂಪಾಯಿ ತನಕ ಇದೆ ಟಿಕೆಟು.
ನೋಡಿ ಎಲ್ಲ ಖಾಲಿ ಹೊಡಿತೈತೆ. ನೋಡಿ ಯಾವ್ದ್ಯಾವ್ದಕ್ಕೆ ಹೋಗಬೇಕು. ರೆಡ್ ಕಲರ್ ಬಂದಿದೆ ಅಂತಂದರೆ ಆಲ್ಮೋಸ್ಟ್ ರೇಟ್ ಕಮ್ಮಿ ಇರುತ್ತೆ, ಅದರಿಂದಾಗಿ ನೋಡಿ ಸೋಮವಾರ ಅಂತೂ ರೇಟ್ ಕಮ್ಮಿ ಇರುತ್ತೆ, ಅದರಿಂದನೇ ಅದು ಫಿಲ್ ಆಗಿರುತ್ತೆ ಬೇಗ, ಇಲ್ಲಾಂದರೆ ಅದಕ್ಕೆ ಇದೇ ಇಲ್ಲ. ನೋಡಿ 200 ರೂಪಾಯಿ ಸಿಲ್ವರು, 150, 100, 200 ಇರುತ್ತೆ, ಅದಕ್ಕೆ ಬೇಗ ತುಂಬೋಗಿದೆ.